Hi everyone, welcome back to Sandhya's vlog. ಇವತ್ತಿನ ವಿಡಿಯೋದಲ್ಲಿ ನಾನು ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಆದರೆ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಎಲ್ಲರೂ ಜೀರಾ ಮತ್ತು ಮೆಣಸನ್ನ ಪೌಡರ್ ಮಾಡ್ಕೊಂಡು ಡೈರೆಕ್ಟಾಗಿ ಹಾಕ್ತಾರೆ. ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದೀನಿ, ನೋಡೋಣ ಬನ್ನಿ. ಮೊದಲು ನಾನು ತಗೊಂಡಿರೋ ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡು 2 ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ. ಇದು ಕರೆಕ್ಟ್ ಮೆಜರ್ಮೆಂಟು. ನೀವು ಸ್ವಲ್ಪ ಜಾಸ್ತಿ ನೀರು ಇಟ್ಕೊಂಡ್ರೂ ಏನಾಗೋಲ್ಲ, ಬಟ್ ಹೆಸರುಬೇಳೆ ಸ್ವಲ್ಪ ಸಾಫ್ಟಾಗಿ ಬೆಂದಿರಬೇಕು. ಅದೇ ಗ್ಲಾಸಲ್ಲಿ ನಾನು 1.5 ಗ್ಲಾಸಷ್ಟು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಂದರೆ ಮುಕ್ಕಾಲು ಗ್ಲಾಸ್ ನಾನು ಹೆಸರುಬೇಳೆ ಹಾಕ್ಕೊಂಡ್ರೆ 1.5 ಗ್ಲಾಸು ರೈಸ್ ಹಾಕ್ಕೊತಾ ಇದ್ದೀನಿ. ಅದನ್ನು ಫಸ್ಟು ನಾನು ಬರೀ ಹೆಸರುಬೇಳೆನ ಮಾತ್ರ ಕೂಗ್ಸೋಕೆ ಇಕ್ಕಿದ್ದೀನಿ, ನಾನು ಅಕ್ಕಿನ ಕೂಗ್ಸೋಕೆ ಇಟ್ಟಿಲ್ಲ. ನಾನಿವಾಗ ಅಕ್ಕಿನ ಇಲ್ಲಿ ಯಾವ ಪ್ಯಾನಲ್ಲಿ ನಾವು ಪೊಂಗಲ್ ಮಾಡ್ಕೊತೀನಿ ಅದರಲ್ಲಿ ಡೈರೆಕ್ಟಾಗಿ ಹಾಕ್ಕೊತೀನಿ. ಅದರಿಂದ ನಮಗೆ ಬಾಯಿಗೆ ಅಕ್ಕಿ ಸಿಗ್ತಾ ಇರುತ್ತೆ ತಿನ್ನಬೇಕಾದ್ರೆ, ಅದಕ್ಕೋಸ್ಕರ. ಇವಾಗ ನಾನು ಕುಕ್ಕರ್ನಲ್ಲಿ ಫಸ್ಟು ಆಯಿಲ್ ಹಾಕ್ಕೊಂಡು ಸಾಸಿವೆ ಮತ್ತು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಬ್ರೌನ್ ಆಗ್ತಾ ಇದ್ದಂಗೆ ನಾನು ಒಂದೆರಡು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಕರಿಬೇವು ಹಾಕ್ಕೊಳ್ಳೋದ್ರಿಂದ ಸ್ಮೆಲ್ ಚೆನ್ನಾಗಿ ಬರುತ್ತೆ. ನೀವು ಕರಿಬೇವು ಯಾವಾಗಲೂ ಆಯಿಲಲ್ಲಿ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಅರೋಮಾ ಇರುತ್ತಲ್ಲ, ಅದು ಸ್ವಲ್ಪ ಚೆನ್ನಾಗಿರುತ್ತೆ. ಅಂದರೆ ಅದನ್ನು ತಗೊಳ್ಳೋದಕ್ಕೆ ತುಂಬ ಟೇಸ್ಟ್, ತಿನ್ನೋದಕ್ಕೂ ಟೇಸ್ಟಾಗಿರುತ್ತೆ ಮತ್ತು ಆ ಸ್ಮೆಲ್ ಕೂಡ ತಗೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆಯಿಲಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಒಂಥರ ಫ್ರೈ ಆಗುತ್ತೆ. ತುಂಬ ಜನ ಕರಿಬೇವನ್ನ ಸೈಡ್ಗೆ ಇಡ್ತೀರ, ಅದರಲ್ಲಿ ತುಂಬ ಏನಂತಾರೆ ವಿಟಮಿನ್ಸು, ಕ್ಯಾಲ್ಶಿಯಮ್ ಎಲ್ಲ ಇರುತ್ತೆ. ಆದಷ್ಟು ಟ್ರೈ ಮಾಡಿ ನೀವು. ಸಣ್ಣ ಸಣ್ಣಕ್ಕೆ ಹಚ್ಚಿ ಹಾಕ್ತೀನಿ, ಬಟ್ ಒನ್ ಒನ್ ಟಿಫನಿಗೆ ಮಾತ್ರ ನಾನು ಈ ರೀತಿ ಡೈರೆಕ್ಟಾಗಿ ಹಾಕ್ತೀನಿ ಅಷ್ಟೇ ಕರಿಬೇವನ್ನ. ಈಗ ಅಕ್ಕಿ ನಾನು ಏನು ಆಗಲೇ ತೊಳ್ಕೊಂಡಿದ್ದೆ 1.5 ಗ್ಲಾಸ್ ಅಕ್ಕಿ ನೋಡಿ, ಈಗ ಅದಕ್ಕೆ ಡೈರೆಕ್ಟಾಗಿ ಹಾಕ್ಕೊಂಡು ಇದಕ್ಕೆ ಮೆಜರ್ಮೆಂಟ್ ಅಷ್ಟು ನೀರು ಏನಿಲ್ಲ. ಅಕ್ಕಿ ಇದು ಬೇಯೋದಕ್ಕೆ ನಮ್ಗೆ ಎಷ್ಟು ಬೇಕು ಅಂತ ನಮ್ಗೆ ಅನಿಸುತ್ತೆ ಅಷ್ಟು ನೀರು ಹಾಕಿ, ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ರೂ ಪರವಾಗಿಲ್ಲ. ಪೊಂಗಲ್ಗೆ ಇಷ್ಟೇ ನೀರು ಇರಬೇಕು ಅಂತ ಏನಿಲ್ಲ. ಪಲಾವ್ ಆ ಥರ ಡಿಶಸ್ ಆದರೆ ಮೆಜರ್ಮೆಂಟ್ ವಾಟರ್ ಹಾಕಬೇಕಾಗುತ್ತೆ. ಪೊಂಗಲ್ಗೆ ಆ ಥರ ಏನಿಲ್ಲ, ಎಷ್ಟು ಬೇಕಾದರೂ ನೀವು ನೀರು ಹಾಕ್ಕೋಬೋದು. ಬಟ್ ಕ್ವಾಂಟಿಟಿ ತೀರಾ ತೆಳ್ಳಕ್ಕೂ ಇರಬಾರ್ದು, ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಅಕ್ಕಿ ಬೇಯೋದಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹೈ ಫ್ಲೇಮಲ್ಲೇ ಇಡಿ, ಪರವಾಗಿಲ್ಲ. ಇದೊಂದು ನೋಡಿಸ್ತೀನಿ ನಾನು ಅಷ್ಟು ಬೆಂದಾಗ ನಾವು ಖಾರ ಹಾಕ್ಕೋಬೇಕು ಅಂತ ಅದು ಇರುತ್ತೆ. ಅಷ್ಟೊತ್ತಿಗೆ ನಾವಿಲ್ಲಿ ಖಾರ ರುಬ್ಕೊಳ್ಳೋಕೆ ಏನೇ ಇದೇ ನಾನು ಹೇಳಿದ್ದು, ಇದೇ ನಾನು ಡಿಫ್ರೆಂಟಾಗಿ ಮಾಡ್ತೀನಿ ಅಂತ. ಯಾರೂ ಖಾರ ರುಬ್ಕೊಂಡು ಪೊಂಗಲ್ ಮಾಡಿರೋದಿಲ್ಲ. ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಹಸಿ ಕೊಬ್ಬರಿ ಒಂದು ಬಟ್ಲು ಅಂತಂದರೆ ಹಾಫ್ ಇರುತ್ತಲ್ಲ ಒಂದು ಕಾಯಲ್ಲಿ, ಅಷ್ಟು ಹಸಿ ಕೊಬ್ಬರಿ, 1 ಇಂಚಷ್ಟು ಶುಂಠಿ ಮತ್ತು ಈರುಳ್ಳಿ ಒಂದು, ಮತ್ತು ಖಾರಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಮತ್ತು ಎಳ್ಳು, ಜೀರಿಗೆ, ಅರಿಶಿನ ಸ್ವಲ್ಪ, ಇದಿಷ್ಟು ಹಾಕ್ಕೊಂಡು ನಾವು ನುಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಮತ್ತು ಕೊತ್ತಂಬರಿ ಕೂಡ ಹಾಕ್ಕೋಬೇಕು ಇದಕ್ಕೆ.
ನಾನು ಡೈರೆಕ್ಟಾಗಿ ಹಾಕ್ತಿಲ್ಲ ಪೊಂಗಲ್ಗೆ, ಸೊ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು ನಾವು. ತುಂಬ ಈಸಿನೇ ಮಾಡ್ಕೊಳ್ಳೋದು, ಕಷ್ಟ ಏನಿಲ್ಲ. ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ನಿಮಗೆ. ಈ ರೀತಿ ಇದನ್ನೆಲ್ಲ ಫೈನ್ ಪೇಸ್ಟ್ ಮಾಡಿಕೊಂಡು ಅಷ್ಟರಲ್ಲಿ ಅಲ್ಲಿ ಅಕ್ಕಿ ಕೂಡ ಬೇಯ್ತಾ ಇರುತ್ತೆ, ಮತ್ತು ಹೆಸರುಬೇಳೆ ಕೂಡ ಕೂಗ್ಕೊಂಡಿರುತ್ತೆ. ವಿಷಿಲ್ 2 ವಿಷಿಲ್ ಬಂದರೆ ಬೇಗನೆ ಬೇಯ್ಬಿಡುತ್ತೆ ಹೆಸರುಬೇಳೆ ಕೂಡ. ನೋಡಿ, ನಾನು ರುಬ್ಕೊಂಡಿದ್ದೀನಿ ಅಷ್ಟು, ನಾನೇನೇನು ತೋರಿಸ್ದೆ ಅಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಅಕ್ಕಿ ಕೂಡ ಬೆಂದಿದೆ ಇಲ್ಲಿ. ನೋಡಿ, ಈ ರೀತಿ ಸ್ಮ್ಯಾಶ್ ಮಾಡಿದ್ರೆ ಫುಲ್ಲು ನಾವು ತಿನ್ನೋವಾಗ ಅಕ್ಕಿ ಹೆಂಗೆ ಅನ್ನ ಹೆಂಗಿರುತ್ತೆ ಅಷ್ಟಾದರೆ ಸಾಕು. ನೋಡ್ತಾ ಇರ್ಬೋದು ನೀವು ಸಾಫ್ಟಾಗಿ ಹೆಂಗಾಗಿದೆ. ಈಗ ನಾನು ಆಗಲೇ ಏನು ರುಬ್ಕೊಂಡಿದ್ದೆ ಖಾರ ಅದು ಮತ್ತು ಹೆಸರುಬೇಳೆ ಕೂಡ ಬೆಂದಿರುತ್ತೆ, ಕುಕ್ಕರ್ ವಿಷಿಲ್ ಕೂಡ ಬಿಟ್ಟಿರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಲಾಸ್ಟಿಗೆ ಹಾಕಿ ಚೆನ್ನಾಗಿ ಇದು ಕುದಿ ಬಂದರೆ ಪೊಂಗಲ್ ರೆಡಿ ಇರುತ್ತೆ. ಇದನ್ನು ಏನಂತಾರೆ, ನಾವು ಹಸಿಮೆಣ್ಸಿನ್ಕಾಯಿ ಗೊಜ್ಜು ಅಂತೀವಲ್ವ, ಅಂದರೆ ಹುಣಸೆಹಣ್ಣ ನೆನೆಸ್ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂತೀವಲ್ಲ, ಅದು ತುಂಬ ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಿಂಗೆ ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನು ಇವತ್ತು ಏನು ಇದಕ್ಕೆ ಸೈಡಾಗಿ ಏನೂ ಮಾಡಿಲ್ಲ, ಬಟ್ ಟೇಸ್ಟಾಗಿರುತ್ತೆ, ಮಾಡ್ಕೊಳ್ಳಿ, ಟ್ರೈ ಮಾಡಿ. ನನಗೆ ಗೊತ್ತಿರೋಂಗೆ ಯೂಟ್ಯೂಬಲ್ಲಿ ಈ ರೀತಿ ಪೊಂಗಲ್ ಯಾರೂ ನೋಡಿಸಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನಮ್ಮ ಮನೇಲಿ ಇಷ್ಟಪಡ್ತಾರೆ ಅಂತ ನಾನು ಮಾಡಿದ್ದೀನಿ, ಟ್ರೈ ಮಾಡಿ ನೀವು ಕೂಡ. ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ತುಂಬ ಆಯಿತು ಅಂತ ನಾನು ಕುದಿಯೋ ವಿಡಿಯೋ ತೋರಿಸಿಲ್ಲ, ಮತ್ತು ನೀವು ಸ್ವಲ್ಪ ತೆಕ್ಕೊಂಬಿಟ್ಟು ಬೇಕಿದ್ದರೆ ನೀವು ಮತ್ತೆ ಕುದಿಸ್ಕೋಬೋದು. ನನ್ನ ಚಾನಲ್ನ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬೇರೆ ಬೇರೆ ರೀತಿ ವೀಡಿಯೋಸ್ ಮಾಡಬೇಕು ಅಂತ ತುಂಬ ಇದೆ. ನಿಮ್ಗೆ ಯಾವ ಕಂಟೆಂಟ್ ವೀಡಿಯೋಸ್ ಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನು ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನೆಲ್ಲ ತೋರಿಸ್ತೀನಿ ನಿಮಗೆ. ನನ್ನ ಕಲೆಕ್ಷನ್ಸ್ ಯಾವುದಾದ್ರೂ ಬೇಕಿದ್ದರೆ ನೋಡಿ, ಪೊಂಗಲ್ ಈ ರೀತಿ ರೆಡಿ ಇರುತ್ತೆ.